ಲೇಪು ಲೇಪು ಯಾಕೆ ಇಂಥ ಸಂತೋಷವಾಗಿರೋ ಟೈಮಲ್ಲಿ ಯಾಕೆ ನೀನು ತುಂಬ ಬೇಜಾರಾಗಿದೆಯಾ ಯಾಕೆ ಬೇಜಾರಾಗಿದೆಯಾ ಲೆಪು ಏನಾಯ್ತು ನನಗೇನೋ ತುಂಬ ಖುಷಿಯಾಯಿತು ನೀನು ಹೇಳ್ತಿರೋ ವಿಷಯ ಕೇಳಿ ನನಗೆ ತುಂಬ ಅಂದರೆ ತುಂಬ ಖುಷಿಯಾಯಿತು ಯಾಕೋ ಒಂಥರ ಮನಸ್ಸಿಗೆ ಬೇಜಾರಷ್ಟೇ ಅಯ್ಯೋ ಬೇಜಾರು ಯಾಕೆ ಏನಾಯ್ತು ಬೇಜಾರು ಏನಾಯಿತು ನನಗೇನೋ ನಿನ್ನ ಪ್ರಗ್ನೆಂಟ್ ಅನ್ನೋ ವಿಷಯ ಕೇಳಿ ಖುಷಿ ಆಯಿತು ಅಂದರೆ ಅಷ್ಟಿಷ್ಟು ಖುಷಿ ಆಗಲಿಲ್ಲ ನೀನು ಯಾಕೆ ಬೇಜಾರು ಮಾಡ್ಕೊತಾ ಇದೀಯ ಯಾಕಂದರೆ ಇವಾಗ ಪ್ರೆಗ್ನೆಂಟು ಇವಾಗ ಎರಡು ತಿಂಗಳಾಗ ಐತೆ ಅನ್ನೋ ಇವಾಗ ಒಂದು ಒಂಬತ್ತು ತಿಂಗಳು ಎಂಟು ತಿಂಗಳು ತನಕ ಈ ಬೇಡ ಏಳು ಏಳುವರೆ ತಿಂಗಳು ಎಂಟು ತಿಂಗಳು ಬೇರೆ ಬೇಡ ಡೆಲ್ವರಿ ಆಗೋವರೆಗೂ ಮಾಡ್ಕೊಂಡು ತಿಂತೀನಿ ಆಮೇಲೆ ಡೆಲ್ವರಿ ಆದಮೇಲೆ ನನಗೆ ಯಾರು ನೋಡ್ಕೊತಾರೆ ನಮ್ಮ ಅಪ್ಪ ನಮ್ಮ ಬೇರೆ ಮಾತಾಡ್ಸಲ್ಲ ಅವ್ರು ಇಲ್ಲೇ ಬಂದ್ರು ಮೊನ್ನೆ ನಮ್ಮ ಅಕ್ಕನ ಮಾತಾಡ್ಸ್ಕೊಂಡು ಅದೇ ಹೋದ್ರು ಹ್ಞೂ ಅವಳು ಮಾತು ಕೇಳ್ತಾರೆ ಅದಕ್ಕೆ ನನಗೆ ಯಾರು ನೋಡ್ಕೊಂಬಲ್ವಲ್ಲ ನನಗೆ ಯಾರು ನೋಡ್ಕೊಂಬ್ತಾರೆ ಎಂಬುದೊಂದು ಚಿಂತೆ ಯಾರು ನೋಡ್ಕೊಂಬೋದು ಬೇಡ ನಾನೇ ನೋಡ್ಕೊಂಬ್ತೀನಿ ನಮ್ಮಅಮ್ಮ ನಮ್ಮಪ್ಪ ಎಲ್ಲ ಇದ್ದಾರೆ ಅವರೇ ನೋಡ್ಕೊಂಬ್ತಾರೆ ನೀನು ಚಿಂತೆ ಮಾಡಿದ್ರೆ ಏನು ರಮು ಏನೋ ಮಾತಾಡ್ತಾ ಏನಿಲ್ಲ ಅಕ್ಕ ನೀನು ಫೋನ್ ಮಾಡಿ ಹೇಳಿದ್ನಲ್ಲ ಪ್ರೆಗ್ನೆಂಟ್ ಅನ್ನೋ ವಿಷಯನ ಅದಕ್ಕೆ ಇವಳು ಬೇಜಾರಾಗದಾಳೆ ಯಾಕಂದ್ರೆ ಇವಳಿಗೆ ಇವಾಗ ಯಾರು ನೋಡ್ಕೊಂಬ್ತಾರೆ ನನಗೆ ಅಂತ ಚಿಂತೆ ಮಾಡ್ತಾ ಇದ್ದಾಳೆ ನೋಡಕ್ಕೆ ನಾನು ಖುಷಿಯಾಗಿದ್ದೆ ಇವಾಗ ಇವಳು ಬೇಜಾರಾಗಿರೋದು ನೋಡಿ ನನಗೂ ಬೇಜಾರಾಗ್ತೈತೆ ಒಂದು ಆಂಟಿ ಯಾಕೆ ಯೋಚನೆ ಮಾಡ್ತೀಯಾ ಏನು ಯೋಚನೆ ಮಾಡಬೇಡ ನೀನು ಯಾಕೆ ಯೋಚನೆ ಮಾಡ್ತೀಯಾ ಯೋಚನೆ ಮಾಡೋ ಅಂಥದ್ದು ಏನಾಗೈತೆ ಇಂಥ ಸಮಯದಾಗ ಯೋಚನೆ ಮಾಡಬಾರ್ದು ನನಗೆ ಅವಾಗ ಹಂಗೆ ಯೋಚನೆ ಮಾಡಿಬಿಟ್ಟು ಸ್ವಲ್ಪ ಬಿ ಪಿ ಹೆಚ್ಚು ಕಡಿಮೆ ಆಗಿತ್ತು ಮೊನ್ನೆ ಹ್ಞೂ ಅಯ್ಯೋ ತಲೆ ಸುತ್ತೋದು ಒಂಥರನಾ ಹಿಂಗೆ ಆಗೋದು ಬೆಡ್ ಎಲ್ಲ ಕಡಿಮೆ ಆಗುತ್ತೆ ಏನೂ ಯೋಚನೆ ಮಾಡಬಾರ್ದು ಇಂಥ ಟೈಮ್ನಾಗ ಆರಾಮಾಗಿರ್ಬೇಕು ಡಾಕ್ಟ್ರ್ ನನಗೆ ಅದೇ ಹೇಳಿದ್ದು ಮೊನ್ನೆ ಹಾಸ್ಪಿಟ್ಲಿಗೆ ಹೋದಾಗ ಅಕ್ಕ ನಾನು ಏನು ಯೋಚನೆ ಮಾಡ್ತಿಲ್ಲ ಇವಾಗ ನಮ್ಮ ಅಪ್ಪ ನಮ್ಮಮ್ಮೆ ಮಾತಾಡ್ಸಲ್ಲ ಈ ಅಜ್ಜಿ ಕಾಯಿಲೆ ಬೇರೆ ಆಗೋಲ್ಲ ಇವ್ರ ಅಮ್ಮನ ಕಾಯಿಲೆ ಅದಕ್ಕೆ ಒಂಥರ ಬೇಜಾರಾದಂಗೆ ಆಗ್ತೈತೆ ಅಷ್ಟೇನೆ ಹ್ಞೂ ಬಿಡತ್ಲಾಗೆ ಹೆಂಗೋ ಆಗುತ್ತೆ ನನಗೆ ಒಂಥರ ಅದೆಲ್ಲ ಯೋಚನೆ ಮಾಡಿದೆ ಅದಕ್ಕೊಂಥರ ಬೇಜಾರಾದಂಗೆ ಆಯ್ತು ಹೇಳ್ತಾ ಇದ್ದೀನಿ ನೋಡ್ಲೆಪ್ಪು ನಿಮ್ಮ ಅಪ್ಪಯ ನಿಮ್ಮ ಅಮ್ಮ ಯಾರು ನೋಡ್ಕೊಂಬ್ತೀವಂದರೂ ನಿಮ್ಗೆ ನಾನು ಕಳ್ಸೋಲ್ಲ ನಾನು ನೋಡ್ಕಂಬುದು ನನಗೆ ಗೊತ್ತೈತೆ ಅದು ಯಾರು ಬಂದು ಕರಕಿ ಕಳಿಸು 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 ಅಂತ ಹೇಳಿದ್ರು ನಾನು ಕಳ್ಸೋಲ್ಲ ನಿಮ್ಗೆ ನಾನೇ ಎಲ್ಲಾನ ನಾನು ನೋಡ್ಕೊಂಬ್ತೀನಿ ಹ್ಞೂ ನಮ್ಮ ಭೂಮಿ ಆಕೈತೆ ನೋಡ್ಕಂಬತ್ತೆ ಯೋಚನೆ ಮಾಡಬೇಡ ಏಯ್ ಭೂಮಿ ಯಾಕಂದಿವೇ ಡಿವರೆ ಆದ್ರೆ ಅವ್ರ ಪಾಪ ನೋಡ್ಕಂಬದೆ ಆಗುತ್ತೆ ಅವ್ರಿಗೆ ಇನ್ನೆಲ್ ನನಗೆ ಇನ್ನೆಲ್ಲ ನೋಡ್ಕೊತಾರೆ ಅಯ್ಯೋ ಏನು ಯೋಚನೆ ಮಾಡಬೇಡ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ ನಾನು ನೋಡ್ಕೊತೀನಿ ನಮ್ಮ ಅಪ್ಪನಪ್ಪ ಅಜ್ಜಿ ನೋಡ್ಕೊಂಬತ್ತೇ ವಯಸ್ಸು ಹೋಗಿಲ್ಲ ಸುಮ್ಕಿರು ಬಟ್ಟೆ ವಾಷಿಂಗ್ ಮಿಷಿನ್ ತತ್ತೀನಿ ವಾಷಿಂಗ್ ಮಿಷಿನ್ ತಗೊಂಡು ಇವಾಗ ನಿನ್ನೇನು ಬೇರೆ ಬೇರೆ ಕೆಲಸ ಸಣ್ಣ ಪುಟ್ಟುತ್ತಾನೆ ಅದನ್ನೆಲ್ಲಾನು ಹ್ಮ್ ಮಾಡ್ಕೊಂಡ್ರ ಆಯ್ತು ಸುಮ್ಮನಿರು ಇನ್ನೇನೇನು ಯೋಚನೆ ಮಾಡಬೇಡ ಅದೇ ಅಪ್ಪ ನಾವು ಹಂಗೆ ಮಾಡೋದು ಇವಾಗ ಸೊನ್ನೆ ವಾಷಿಂಗ್ ಮಿಷಿನ್ ತಗೊಂಬರೋ ಅಂದ್ಕಿನಿ ನಾನು ಅಮ್ಮ ಕೈಲಿ ಬಟ್ಟೆ ಆಗಲ್ವಲ್ಲ ವಾಷಿಂಗ್ ಮಿಷಿನ್ ತಗೊಂಬರಾನ ಅಂತ ಅಂದ್ಕೊಂಡಿದ್ದೀನಿ ಎಂಥೆಂಥವ್ರಗೂ ಒಳ್ಳೆಯದಾಗುತ್ತೆ ನಮಗೇನು ಬಂದೈತೆ ಸಿಂಧು ಜೀವನ ಪರ್ಯಂತ ಬರೀ ನಾವು ಹಿಂಗೆ ಅಯ್ಯಂಬದಾಯಿತು ಊದೇನಿ ಯಾರಿಗೂ ಒಳ್ಳೇದಾಗೈತೆ ಏನಾಗೈತೆ ಇಲ್ಲಿ ನೋಡಿನಿ ಇವಾಗ ಅವಳೆ ಐತಿ ಪ್ರೆಗ್ನೆಂಟ್ ಏಳು ಭೂಮಿ ಪ್ರೆಗ್ನೆಂಟು ಇವಳಿನಿ ನಾಳೆ ಒಂದು ಏಳು ತಿಂಗಳಾಗೈತೆ ಏಳು ತಿಂಗ್ಳಾಗ ಅಂದಮೇಲೆ ನಾನು ಇನ್ನು ಎರಡು ಮೂರು ತಿಂಗಳು ಡೆಲಿವರಿ ಆಗುತ್ತೆ ಎರಡು ಮೂರು ತಿಂಗಳು ಡೆಲಿವರಿ ಆದ ಆದಮೇಲೆ ಅವ್ಳಗೊಂದು ಮಗು ಆಗುತ್ತೆ ಹುಳಿಗೆ ನೋಡೇ ನನ್ನ ತಂಗಿಗೆ ಆಗ್ತೈತೆ ನಾನೇನು ಮಾಡಿದ್ದೆ ನಾನು ದೇವ್ರಮ್ಮ ಬಂದು ಮಕ್ಳನ್ನ ಕೊಡ್ಲಿಲ್ವಲ್ಲೇ ಮಕ್ಳು ಭಾಗ್ಯನ ಗಂಡ ಅದನ್ನೇ ಒಂದು ತಲೆ ಕೆಡಿಸ್ಕೊಂಡು ಏನು ಮಾಡ್ತೀಯಮ್ಮ ಅದೇ ನಮ್ಮ ಕೈಯ್ಯಾಗೈತೆ ಹ್ಞೂ ನಂಗೆ ಮತ್ತು ಒಳ್ಳೆಯವ್ರು ಒಳ್ಳೇದಾಗಲ್ಲ ಏನು ಮಾಡ್ತೀವಿ ಬಿಡು ನಾನು ನೋಡು ನಾನು ಎಷ್ಟು ಕಷ್ಟಪಡ್ತೀನಿ ಬಿಡಿಸ್ಲು ಹೊಮ್ಮದಂಗೆ ಅಣ್ಣು ಉಣ್ಮ್ದಂಗೆ ಅಯ್ಯೋ ನಮ್ಮಂತಾರ ನಾನಾ ಊಮ್ ನಾವು ಕಷ್ಟಪಡೋರು ಕಷ್ಟಪಡ್ತಿರ್ತೀವಿ ಅವಳು ನೋಡು ನಮ್ಮ ಸಂಗೀತ ಅವಳು ಹಂಗೆ ನೋಡಿ ಹ್ಞೂ ಅಯ್ಯೋ ನಾನು ಹಂಗೆ ಅಂದೆ ಬೆಳಗ್ಗೆ ಹ್ಞೂ ನಾನು ಹೋಗ್ತಿದ್ಲು ಹೋಗ್ತಿದ್ದಿಲ್ಲ ಅಣೆ ಬರೋನು ನಾವು ಕಷ್ಟಪಡೋರು ಪಡ್ತಾನೆ ಇರ್ತೀವಿ ಸುಖವಾಗಿರೋರು ಸುಖವಾಗಿರ್ತಾರೆ ಅಂತ ನಾನು ಅಲ್ಲ ಯವಳು ಚಿಕ್ಕಳಿಗೆ ಅವಳಿಗೆ ಅದು ಹ್ಞೂ ಸಣ್ಣರ್ಗಿಬ್ಬರೊಳ್ಗೂ ಮಕ್ಕಳು ಆಗ್ತಾಯಿದ್ದಾನೆ ನನಗಾಗಲಿಲ್ಲ ಅಂದರೆ ಹ್ಞೂ ಎಲ್ಲ ನನಗೆ ಹೆಂಗೆ ಅಂತಾರೆ ಹೇಳು ಏ ಹೋಗಿಲ್ಲ ನಾವು ಹೋಗಿದ್ದಾಗೆ ಮಕ್ಕಳೆಷ್ಟು ಮಕ್ಕಳೆಷ್ಟು ಅಂತ ಕೇಳಿದ್ರೆ ಎಲ್ಲೇಳು ನನಗಂತೂ ನೀವು ಹೋಗಿ ಅಷ್ಟಿಷ್ಟು ಸಂತ ಆಗಲ್ಲ ಹ್ಞೂ ನೋಡಪ್ಪ ಇವರಿಬ್ರಿಗೆ ಒಂಥರ್ಗ ಆಗ್ತಾವಂದ್ರೆ ನನಗೆ ಆಗಲಿಲ್ಲ ಅಂದರೆ ಹೆಂಗೆ ಮತ್ತೆ ಮಾತಾಡ್ತಿದ್ರು ಅಲ್ಲಿ ಕೇಳೋಣ ಆ ಕಡೆ ಕಿಟಕಿಗೆ ಅವ್ಳು ಹೇಳ್ತಿದ್ಲು ಹ್ಞೂ ಫೋನ್ ಹಾಕ್ತಿರ್ಗ ಬುಮ್ಯಕ್ಕೆ ಭೂಮಿಯಕ್ಕೆ ಲೇಪು ಪ್ರಗ್ನೆಂಟು ಅಂತ ಫೋನ್ ಮಾಡಿಬಿಟ್ಟ ಇವನು ಹ್ಞೂ ಖುಷಿ ಪಡ್ತಿದ್ರು ಯಾಕೆ ಇವಾಗ ಯಾರು ಮಾತಾಡ್ಸಲ್ಲ ಅಂತಲ್ಲ ಏನ ಯಾಕೆ ಮಾಡ್ಯ ಮಕ್ಕ ಹೇಳೇ ಬಿಟ್ಟವ್ರಿ ಅವೇನು ನೋಡಲ್ಲ ಮಾಡೋಣ ಹ್ಞೂ ನೋಡಲ್ಲ ನಾನಂತೂ ನೋಡೋಲ್ಲ ಏನು ನೋಡ್ಬೇಡ ಸುಮ್ನೆ ನೀನೇ ಕರ್ಕೊಬತ್ತೆ ಅಯ್ಯೊಂಬ ಅಲ್ಲೇ ನಾನು ನೋಡೋಲ್ಲ ಬಿಡು ಹ್ಞೂ ಯಾರು ನೋಡು ನೋಡ್ಕೆ ನಿನ್ನ ತಂಗೇನಂದ್ರೆ ಬರೋ ಪಾಪ ಎಲ್ಲ ಬರಲಿ ನಮ್ಮ ಮಾತ್ರ ನೋಡ್ಕೇವಲ್ಲ ನಾವು ಅಪ್ಪ ನಾವು ಅಮ್ಮನೂ ಹಾಗೇನೆ ನಾನು ಹೇಳಿದ್ದೀನಿ ಮಾತಾಡಿಸ್ಬೇಡ್ರಿ ಅಂತ ಅವರು ಮಾತಾಡ್ಸಲ್ಲ ನಾನು ನನ್ನ ಮಗ ಮಾಡಿರೋ ಇದಕ್ಕೆ ಅವರು ಮಾತಾಡಿಸ್ಬಾರ್ದು ಅಂದ್ಕೊಂಡಿವಿ ನಾವು ಅವನ್ನ ನೋಡ್ಕೋಬೇಡ ಸುಮ್ಮನ್ ಬಾ ಹಾಂ ಯಾಕೆ ಸುಮ್ಮನೆ ಮೊಟ್ಟೆ ಹುರ್ಗೋಗುತ್ತೆಂತ್ವರ್ಗು ಮಾತಾಡ್ತಾವೆ ನಮ್ಗೆ ಯಾಕೆ ಆಗಲಿಲ್ಲ ಅನ್ಸುತ್ತೆ அந்த ஏழு சிக்குரிகா நன்கொடாகி நன்காகல பூமி நன்கி இன்னும் சன்னவழ இலேபி நன்கி இன்னும் சன்னவழ ನಿಮ್ಮ ಅಕ್ಕೈಗೆ ಇವಾಗ ಬಟ್ಟೆ ಉರಿತಾಯಿತೆ ಲೇಪಿ ಬಟ್ಟೆ ಉರಿತಾಯಿತೆ ಇವ್ರಿಗೆಲ್ಲ ಮಕ್ಳು ಆಗ್ತಾಯಿದ್ದಾವಲ್ಲ ನನಗೆ ಆಗಿಲ್ಲ ಅಂತೇಳಿ ನಿಮ್ಮ ಅಕ್ಕೈಗಂತ ಕುದಿತಾಯ್ತೆ ಇಟ್ಲಾಗಿ ನೋಡ್ಕೊಂಡು ಯಾತ ಬಾಯಿ ಪಿಟಿ ಪಿಟಿ ಬೈಕೊಂಡು ಓದ್ಲು ನೋಡು ಹ್ಞೂ ನೀನು ನೋಡು ಕಣ್ಣಿದೀಗ ಮತ್ತೆ ಇರೋದ್ಬಿಟ್ಟು ನಾನು ನೋಡ್ಕೆ ಮಾರ್ರೆ ಯಾರು ಅಂತ ಯೋಚನೆ ಮಾಡ್ತೀಯ ಅಯ್ಯೋ ನೋಡ್ಕೆ ಮರೇನು ಯಾರಾದರೂ ನೋಡ್ಕೊಂಬತ್ತಾರೆ ಯಾರು ಹಂಗೆ ಕೈ ಬಿಡ್ತಾರ ನಿನಗೆ ಅದ್ನೆಲ್ಲ ಏನು ಯೋಚನೆ ಮಾಡ್ಬಿಡಲ್ಲೇಪು ನೀನು ಅದೇ ಮತ್ತೆ ಅಯ್ಯೋ ಕಿಟ್ಕೆಗೆ ಬಗ್ಗಿ ಬಗ್ಗಿ ನೋಡೋದು ಕೇಳಿಸ್ಕೊಂಬತ್ತಾ ಇತ್ತು ಕಿಟ್ಕೇಗೆನೆ ನಾನು ಅಳವಾಗ್ ಮಾತಾಡ್ತಿದ್ವಾ ನಾನು ಲೇಪು ಅದನ್ನೇ ಕಿಟಕಿಯಾಗೆ ಕೇಳಿಸ್ಕೊಂಬೋದು ಆವಾಗಲೇ ಕೇಳಿಸ್ಕೊಬಿಟ್ಟೈತೆ ಕೇಳಿಸ್ಕೊಬಿಟ್ಟು ಸಖತ್ತು ಬೇಜಾರಾಗ್ಬಿಟ್ಟೈತೆ ಹ್ಞೂ ನೋಡಪ್ಪ ಅವ್ರಿಗೆ ಆಗ್ತವೆ ಆಗ್ತಾ ಇಲ್ವಲ್ಲ ಯಾಕೆ ಅಂತ ಹೇಳಿ ತುಂಬ ಬೇಜಾರಾಗೈತೆ ಹ್ಞೂ ನನಗೆ ಗೊತ್ತು ತುಂಬ ಬೇಜಾರಾಗೈತೆ ಅಂತ ಹೇಳಿ ಅಯ್ಯೋ ಬೇಜಾರಾಗೋದ್ಕಿನ ಜಾಸ್ತಿ ಹ್ಞೂ ಬೇಜಾರು ಮಾಡ್ಕೊಂಡ್ರೆ ಅವಳಿಗೆ ಬೇಜಾರು ಆಗಬೇಕು ಮಕ್ಕಳಿಲ್ಲ ಅಂತೇಳಿ ಆದರೆ ಅವಳು ಬೇಜಾರು ಮಾಡ್ಕೊಂಬಲ್ಲ ಹೊಟ್ಟೆ ಉರಿ ಆಗಬಾರ್ದು ಹ್ಞೂ ಇವ್ರಿಗೂ ನನ್ನಂಗೆ ಆಗಬೇಕು ಒಂದೊಂದು ಹೊಟ್ಟೆ ಕೀಚು ಜಾಸ್ತಿ ಹೊಟ್ಟೆ ಉರಿ ಜಾಸ್ತಿ ಬೇರೆಯವ್ರಿಗೆ ಆಗಬಾರ್ದು ನಾನು ಚೆನ್ನಾಗಿರಬೇಕು ಒಂದೊಂದು ಹೊಟ್ಟೆ ಉರಿ ಜಾಸ್ತಿ ಹೊಟ್ಟೆ ಕಿಚ್ಚು ಜಾಸ್ತಿ ಅವಳಿಗೆ ಹ್ಞೂ ಬಿಡು ಆರಾಮಾಗಿರು ಹೆಂಗೋ ಆಗುತ್ತೆ ಇವಾಗ ನಮ್ಮಮ್ಮ ನಾನು ನೋಡ್ಕೊತೈತೆ ಹೆಂಗೋ ಆಕೆಕೆ ನಮ್ಮ ಮಗನ ಮಗಳು ಅಷ್ಟೊತ್ತಿ ಆಗೋಷ್ಟೊತ್ತಿ ದೊಡ್ಡವರಾಗ್ತಾರೆ ನೋಡ್ಕೊಂಡು ನಾವು ಅಲ್ಲೂ ಈಗ ಎರಡು ಮನೆಯವರು ಒಂದೇ ಯಾಕೆ ತಲೆ ಕಟ್ಸ್ಕೊತಿಯಾ ಇವಾಗ ಸೈಟ್ ತಗಳಣ ಅಂತ ಇದ್ವಿ ಅದಕ್ಕೇನೆ ಹೆಂಗೋ ಇವಾಗ ಇದನ್ನು ಒಳ್ಳೆ ಸುದ್ದಿನೇ ಕೇಳ್ದಂಗೆ ಆಯಿತು ನಾವು ಈಗ ಸೈಟ್ ತಗೊಂಡು ಮನೆ ಕಟ್ಟಬೇಕು ಅಂತ ತುಂಬ ಆಸೆ ಅಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ ಇಲ್ಲಿ ಸೈಟ್ ತಗೊಂಡು ನಾವು ಚೆನ್ನಾಗಿ ಮನೆ ಕಟ್ಟಿಸಿ ಚೆನ್ನಾಗಿರಬೇಕು ಅಂತ ಅಂದ್ಕೊಂಡಿದ್ದೀವಿ ನೋಡೋಣ ಇನ್ನು ಹೆಂಗೇಂಗೆ ಆಗುತ್ತೆ ಏನೇನಾಗುತ್ತೆ ಅಂತ ಹೇಳಿ ಅದ್ಕೇನೆ ನಿನ್ನೆನೇನು ಹ್ಞೂ ಟೆನ್ಷನ್ ತಗೊಡಲ್ಲ ಇಪ್ಪ ನಾನೆಲ್ಲ ದುಡಿತೀನಿ ನಾನು ನಿನ್ಸಾ ಹಾಕ್ತೀನಿ ನಾನು ನೋಡ್ಕೊತೀನಿ ನಿನ್ನ ಟೆನ್ಷನ್ ತಗಿಡ ಆರಾಮಾಗಿರು ಸರಿ ಆಯಿತು ನನಗೆ ಒಂಥರ ಏನೋ ಒಂದು ಅನ್ನಿಸ್ತಿಲ್ಲ ಒಂದು ಕಡೆಗೆ ಅದಕ್ಕೆ ಆ ಥರ ಯೋಚನೆ ಮಾಡಿದೆ ಅಷ್ಟೇ ಬಿಡು ಹೋಗಲಿ ನಾನು ಆಗಿರೋವಲ್ಲ ಅಂತ ಸಂತೋಷ ಪಡಬೇಕು ನಿಮ್ಮ ಅಕ್ಕನ ಅವಳು ಎಷ್ಟು ಇವಾಗ ಎಷ್ಟು ದೇವ್ರಿಗೆ ಅರ್ಕೆ ಮಾಡ್ಕೊಂಡವಳು ಎಷ್ಟು ಬೇಡ್ತಾಳ ಮಕ್ಕಳಿಲ್ಲ ಮಕ್ಕಳಿಲ್ಲ ನನಗೆ ಮಕ್ಕಳಾದ್ರೆ ಸಾಕು ಅಂತ ಯಾರು ಅಂತ ನೀನು ಅಲ್ಲ ಭೂಮಿ ಅಕ್ಕ ನಾನು ಇರೋದು ಹೇಳ್ತೀನಿ ಅವ್ರ ಅಪ್ಪ ಅವ್ರ ಅಮ್ಮ ಬಂದು ಕಳಿಸು ಅಂದ್ರು ನಾನು ಕಳಿಸಲ್ಲ ಅಷ್ಟೇ ಇನ್ನು ನಾನು ಹೇಳಲಿಲ್ವ ಅವತ್ತೇ ಲಾಸ್ಟ್ ನಾನು ನಾನು ಹೇಳಿದಿಲ್ಲಲ್ವ ನಿಮ್ಮ ಅಕ್ಕನ ಮನೆಗಾಗಲಿ ನಿನ್ನ ತವ್ರ ಮನೆಗಾಗಲಿ ನಾನು ಕಾಲಿಕ್ಸಲ್ಲ ನಾನು ಹಂಗೆ ನೋಡ್ಕೆಮ್ತೀನಿ ನಾನು ನಿನ್ನ ಅಂತ ಹೇಳಿದ್ನ ಅವತ್ತು ಹೆಂಗ್ ಮಾತಿಕೊಟ್ಟಿದ್ನೋ ನಾನು ಹಂಗೆ ನೋಡ್ಕೊಂಬ್ತಾ ಇದ್ದೀನೋ ಇಲ್ವಾ ನಾನು ಏನರಾಗಾದ್ರು ಕಡಿಮೆ ಮಾಡಿದ್ದೀನಲ್ಲ ಲೇಪೋ ನಿನಗೆ ಹ್ಞೂ ಯಾವ್ದ್ರಾಗಾದ್ರೂ ನಾನು ನಿನಗೆ ಕಡಿಮೆ ಮಾಡಿದ್ದೀನ ಹೇಳು ಇಲ್ಲ ರಾಮು ನನಗೆ ನೀನೇನು ಯಾವತ್ತೂ ಕಡಿಮೆ ಮಾಡಿಲ್ಲ ಚೆನ್ನಾಗಿ ನೋಡ್ಕೊಂಡಿದ್ದೀಯ ಏನೋ ಒಂಥರ ನನಗೆ ಹೆಣ್ಣು ಮಕ್ಕಳಿಗೆ ಈ ಥರ ಬಸ್ರಿ ಬಾಣಂತನ ಅಂದರೆ ತವ್ರ ಮನೆ ಅನ್ನೋದು ನೆನಪಾಗುತ್ತೆ ಅಂತಾರಲ್ಲ ಆಗ ಹಂಗೆ ನನಗೆ ನೆನಪಾಯ್ತು ಅಷ್ಟೇ ನಾನೇನೋನು ಹೋಗ್ತೀನಿ ಅಂತ ಹೇಳಲಿಲ್ಲ ಏನೋ ಒಂಥರ ನನಗೆ ಯಾರು ನೋಡ್ಕೊತಾರೆ ಅಂತ ಎಲ್ಲ ಒಂದು ಕಡೆಗೆ ಫೀಲ್ ಆಗೇ ಆಗುತ್ತೆ ಹ್ಞೂ ಅದ್ರ ಬಗ್ಗೆ ಏನೇ ಯೋಚನೆ ಮಾಡಬಾರ್ದು ನನ್ನ ಗಂಡ ಚೆನ್ನಾಗಿ ನೋಡ್ಕೊತಾನೆ ಅಂತ ಹೇಳಿ ನಾನು ಎಷ್ಟೇ ಅಂದ್ಕೊಂಡು ಎಷ್ಟೇ ನನ್ನ ಮನಸ್ಸಿಗೆ ಸಮಾಧಾನ ಮಾಡ್ಕೊಂಬೋದ್ರೂ ಎಲ್ಲೋ ಒಂದು ಕಡೆಗೆ ಮನಸ್ಸಿನಾಗೆ ಸ್ವಲ್ಪ ಫೀಲ್ ಆದಂಗೆ ಆಗುತ್ತೆ ಸರಿ ಬಿಡು ನಿಮ್ಮ ಅಕ್ಕ ನಿಮ್ಮ ಅಕ್ಕೈಗೆ ಇವಾಗ ಹೊಟ್ಟೆ ಅವ್ರೀ ಸೇಸ್ಕೊಂಬಕ್ಕ ಅಂತ ಇಲ್ಲ ಅದೇ ಹೋಗ್ಬಿಟ್ಲು ಅಯ್ಯೋ ಎಲ್ಲರಿಗೂ ಆಗ್ತವೆ ಅಂತ ಅವಳಿಗಂತು ಇವಾಗ ಹಿಂಗೆ ಆಗ್ತಾಯಿತೇನ ಹಂಗೆ ಆಗ್ತೈತೆ ಹ್ಞೂ ಅಯ್ಯೋ ನಾನು ಪ್ರೆಗ್ನೆಂಟ್ ಇರೋದಕ್ಕೆ ಎಷ್ಟು ಹೊಟ್ಟೆ ಉರ್ಕಂಡವಳೆ ಏನೋ ಬಿಡು ಹಂಗೆ ಅವರಿಗೆ ಅಂತ ಹೇಳಿ ಒಳ್ಳೆ ಮನಸ್ಸೇ ಇಲ್ಲ ಒಳ್ಳೆ ಮನಸ್ಸು ಇಲ್ಲೋದಕ್ಕೆ ಮತ್ತೆ ಹಿಂಗೆ ಇರೋದು ಇವಳಿಗೆ ನೋಡಿದ್ರೆ ಇವಾಗ ನನಗೆ ಮಕ್ಕಳಾಗ್ತಾ ಆಗ್ತಾಯಿರೋದ್ಕು ಲೇಪ ಇವಾಗ ಪ್ರೆಗ್ನೆಂಟು ಇವಾಗ ಅವಳು ಪ್ರೆಗ್ನೆಂಟು ನಾನು ಪ್ರೆಗ್ನೆಂಟು ಇಬ್ರು ಪ್ರೆಗ್ನೆಂಟ್ ಇರೋದರಿಂದ ರಂಜಿಗಂತೂ ಹೊಟ್ಟೆ ಅವ್ರಿಗೆ ಸೈಜ್ ಕೆಮಕಾಗ್ತಾ ಇಲ್ಲ ಸೇ ಚಿಕ್ಕರ್ಗಾಗ್ತಾ ಇಲ್ಲ ನನಗೆ ಯಾಕೆ ಆಗ್ತಾ ಇಲ್ಲ ಅಂತ ಹೇಳಿ ಅವಳಗಂತೂ ಸೈಸ್ ಕೆಮಕ ಆಗ್ತಾ ಇಲ್ಲ ನೋಡ್ತಾ ಇರಿ ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ ಹಾಗೆ ವಿಡಿಯೋ ಬಗ್ಗೆ ನಿಮ್ಮಿಟ್ರೆ ಕಮೆಂಟ್ ಮಾಡಿರಿ ಹಾಗೆ ವಿಡಿಯೋ ಎಷ್ಟ್ರೆ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲ್ನ ಚಾನಲ್ನಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೊಟ್ಟರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಓಕೆ ವೀಕ್ಷಕರೇ ಧನ್ಯವಾದಗಳು